Edens ನ್ಯೂಸ್ಗೆ ಸ್ವಾಗತ. ನೀವು ನೋಡ್ತಾ ಇದ್ರೆ ಲೋಕಲ್ ಫೋಕಸ್, ನಾನ್ ನಿಮ್ ನಿಖಿಲ್. ನಂಜನಗೂಡಿನಿಂದ ಕಾರ್ಖಾನೆಯಲ್ಲಿ ನಡೆದಿರುವಂತಹ ಘಟನೆ ಬಗ್ಗೆ breakingnews ಒಂದು ಬರ್ತಾ ಇದೆ. ಎಸ್, ಕಾರ್ಖಾನೆಯ ಮಷೀನ್ಗೆ ಬಲಿಯಾಯಿತು ಕಾರ್ಮಿಕನ ಎಡಗೈ. ಎಸ್, ನಂಜನಗೂಡಿನಲ್ಲಿ ನಡೆದಿರುವಂತಹ ಘಟನೆ ಇದು. ನಂಜನಗೂಡಿನಲ್ಲಿ ಬೀದಿಗೆ ಬಿದ್ದಿದ್ದಾನೆ ಕಾರ್ಮಿಕ ಹಾಗೂ ಕಾರ್ಮಿಕನ ಕುಟುಂಬ ಅಂತಾನೆ ಹೇಳ್ಬೋದು. ಕಾರ್ಮಿಕ ಅಂದಾನಿ ಎಂಬಾತನ ಸ್ಥಿತಿ ಶೋಚನೀಯವಾಗಿರುವಂತದ್ದು. ಎಸ್, ನಂಜನಗೂಡಿನಲ್ಲಿ ನಡೆದಿರುವಂತಹ ಘಟನೆ, ಪೇಪರ್ ಕಾರ್ಖಾನೆಯಲ್ಲಿ ಕಾರ್ಮಿಕನಾಗಿದ್ದಂತಹ ಅಂದಾನಿ ಎಂಬಂತಹ ವ್ಯಕ್ತಿಯ ಎಡಗೈ ಕಟ್ಟಾಗಿರುವಂತದ್ದು. ನಂಜನಗೂಡಿನ ರಾಜ್ಶೀಲ್ ಪೇಪರ್ ಕಾರ್ಖಾನೆಯಲ್ಲಿ ನಡೆದಿರುವಂತಹ ಘಟನೆ ಇದು. ಮಷೀನ್ ಆಪರೇಟರ್ ಆಗಿ ಕೆಲಸ ನಿರ್ವಹಿಸ್ತಿದ್ರು ಅಂದಾನಿ. ಇನ್ನು ಈ ಘಟನೆ ನಡೆದ ನಂತರ ಆಸ್ಪತ್ರೆಗೆ ದಾಖಲಿಸಿ ಕೈ ತೊಳೆದುಕೊಂಡ್ರ ಅಲ್ಲಿನ ಕಾರ್ಖಾನೆಯ ಸಿಬ್ಬಂದಿ ಎಂಬುವಂಥದ್ದು. ಮಷೀನ್ಗೆ ಸಿಲುಕಿ ಎಡಗೈ ಸಂಪೂರ್ಣ ನುಜ್ಜುಗುಜ್ಜಾಗಿರುವಂತದ್ದು. ಬಲವಂತ ಬಲವಂತವಾಗಿ ಮಷೀನ್ ಆಪರೇಟರ್ ಮಾಡಿಸಿದ್ರಂತೆ ಅಲ್ಲಿನ ಸೂಪರ್ವೈಸರ್. ಎಸ್, ಇದು breakingnews ಬರ್ತಾ ಇರುವಂತದ್ದು ನಂಜನಗೂಡಿನಿಂದ. ಯಾವುದೇ ಸುರಕ್ಷಿತ ಸಲಕರಣೆ ನೀಡದೆ ಮಾಡಿಸಿದ್ರು ಆಪರೇಟರ್ ಅಲ್ಲಿನ ಸೂಪರ್ವೈಸರ್ ಎಂಬಂತದ್ದು. ಸೂಕ್ತ ನ್ಯಾಯ ಒದಗಿಸಿಕೊಡುವಂತೆ ಅಳಲು ತೋಡ್ಕೊಂಡಿದ್ದಾರೆ ಅಲ್ಲಿನ ಕಾರ್ಮಿಕ, ಯಾರು ಅಂದಾನಿ ಎನ್ನುವಂತಹ ಕಾರ್ಮಿಕ ಅಳಲನ್ನ ತೋಡ್ಕೊಂತಾ ಇರುವಂತದ್ದು. ಕಾರ್ಖಾನೆಯ ಮಷೀನ್ಗೆ ಬಲಿಯಾಗಿದೆ ಕಾರ್ಮಿಕನ ಎಡಗೈ ಅಂತಾನೆ ಹೇಳ್ಬೋದು. ಬೀದಿಗೆ ಬಿದ್ದಿದೆ ಕಾರ್ಮಿಕ ಮತ್ತು ಆತನ ಕುಟುಂಬ ಇದೀಗ ಬೀದಿಗೆ ಬಿದ್ದಿರುವಂತಹ ಘಟನೆ. ಕಾರ್ಮಿಕ ಅಂದಾನಿ ಎಂಬಾತನ ಸ್ಥಿತಿ ಶೋಚನೀಯವಾಗಿದೆ. ಎಸ್, ಇದು ನಂಜನಗೂಡಿನಲ್ಲಿ ನಡೆದಿರುವಂತಹ ಘಟನೆ. ಪೇಪರ್ ಕಾರ್ಖಾನೆಯಲ್ಲಿ ಕಾರ್ಖ ಕಾರ್ಮಿಕನಾಗಿದ್ದಂತಹ ಅಂದಾನಿ ಅವರ ಕೈ ಕಟ್ಟಾಗಿರುವಂತಹ ಘಟನೆ ಇದು. ನಂಜನಗೂಡಿನ ರಾಜಾಶೀಲ್ ರಾಜಶೀಲ್ ಪೇಪರ್ ಕಾರ್ಖಾನೆಯಲ್ಲಿ ನಡೆದಿರುವಂತಹ ಘಟನೆ. ಮಷೀನ್ ಆಪರೇಟರ್ ಆಗಿ ಕೆಲಸ ನಿರ್ವಹಿಸ್ತಿದ್ರು ಅಲ್ಲಿ ಅಂದಾನಿ ಅವರು.
ಇನ್ನು ಈ ಘಟನೆ ನಡೆದ ನಂತರ ಆಸ್ಪತ್ರೆಗೆ ದಾಖಲಿಸಿ ಆತನನ್ನ ಕೈ ತೊಳೆದುಕೊಂಡ್ರ ಅಲ್ಲಿನ ಕಾರ್ಖಾನೆಯ ಸಿಬ್ಬಂದಿ ಎಂಬುವಂತಹ ಪ್ರಶ್ನೆ ಮೂಡ್ತಾ ಇದೆ. ಮಷೀನ್ಗೆ ಸಿಲುಕಿ ಎಡಗೈ ಸಂಪೂರ್ಣವಾಗಿ ನಜ್ಜುಗುಜ್ಜಾಗಿದೆ. ಬಲವಂತವಾಗಿ ಮಷೀನ್ ಆಪರೇಟ್ ಕೂಡ ಮಾಡಿಸಿದ್ರು ಅಲ್ಲಿನ ಸೂಪರ್ವೈಸರ್ ಎಂಬಂತ breakingnews ಬರ್ತಾ ಇರುವಂತದ್ದು. ಯಾವುದೇ ಸುರಕ್ಷಿತ ಸಲಕರಣೆಯನ್ನ ನೀಡದೆ ಮೆಷಿನ್ ಆಪರೇಟರ್ ಮಾಡಿಸಿದ್ರು ಅಲ್ಲಿನ ಸೂಪರ್ವೈಸರ್ ಅಂತ ಹೇಳ್ತಾ ಇರುವಂತದ್ದು. ಸೂಕ್ತ ನ್ಯಾಯ ಒದಗಿಸಿಕೊಡುವಂತೆ ಅಲ್ಲಿನ ಕಾರ್ಮಿಕ ಕೇಳ್ತಾ ಇರುವಂತದ್ದು. ಎಸ್, ನಂಜನಗೂಡಿನಲ್ಲಿ ನಡೆದಿರುವಂತಹ ಘಟನೆ ಇದು. ಕಾರ್ಖಾನೆಯ ಮಷೀನ್ಗೆ ಬಲಿಯಾಗಿರುವಂತದ್ದು ಕಾರ್ಮಿಕನ ಎಡಗೈ. ನಂಜನಗೂಡಿನ ಕಾರ್ಖಾನೆಯಲ್ಲಿ ನಡೆದಿರುವಂತಹ ಘಟನೆ ಇದು.
ಇಲ್ಲ ಇಲ್ಲ.
ಎಸ್, ನಂಜನಗೂಡಿನಿಂದ ಬರ್ತಿರುವಂತಹ ಸುದ್ದಿ ಇದು. ಇನ್ನು ಅಲ್ಲಿನ ಕಾರ್ಮಿಕ ಬೀದಿಗೆ ಬಿದ್ದಿರುವಂತದ್ದು. ಕಾರ್ಮಿಕನಲ್ಲದೆ ಆತನ ಕುಟುಂಬ ಕೂಡ ಬೀದಿಗೆ ಬಿದ್ದಿರುವಂತದ್ದು. ಕಾರ್ಮಿಕ ಅಂದಾನಿ ಎಂಬಾತ ಅಲ್ಲಿನ ಪೇಪರ್ ಮಿಲ್ ಒಂದರಲ್ಲಿ ಕೆಲಸ ಮಾಡ್ತಿರ್ತಾನೆ. ಇನ್ನು ಆ ಕೆಲಸ ಮಾಡ್ತಿರುವಂತಹ ಸಂದರ್ಭದಲ್ಲಿ ಅಲ್ಲಿನ ಸೂಪರ್ವೈಸರ್ ಅವರನ್ನ ಬಲವಂತವಾಗಿ ಕೆಲಸವನ್ನ ಮಾಡಿಸಿರ್ತಾರೆ. ಅಂದ್ರೆ ಮಷೀನ್ ಆಪರೇಟರ್ ಮಾಡಿಸಿರ್ತಾರೆ. ಈ ಮಷೀನ್ ಆಪರೇಟ್ ಮಾಡುವಂತಹ ಸಂದರ್ಭದಲ್ಲಿ ಸೇಫ್ಟಿ ಸಲಕರಣೆಗಳ ಇಲ್ಲದೆ, ಯಾವುದೇ ಸೇಫ್ಟಿ ಪ್ರಿಕಾಷನರಿ ಮೆಷರ್ಸ್ ಗಳು ಇಲ್ಲದೆ ಅಲ್ಲಿನ ಮಷೀನ್ ಅನ್ನ ಆಪರೇಟ್ ಮಾಡಿಸಿರುವಂತದ್ದು. ಅದೇ ಸಂದರ್ಭದಲ್ಲಿ ಆತನ ಎಡಗೈ ಆ ಮಷೀನ್ಗೆ ಸಿಲುಕಿ ಕಂಪ್ಲೀಟ್ ಆಗಿ ನಜ್ಜುಗುಜ್ಜಾಗಿರುವಂತದ್ದು. ಇನ್ನು ಇದೇ ಕುರಿತಾಗಿ ಹೆಚ್ಚಿನ ಮಾಹಿತಿಯನ್ನ ನೀಡಲು ಅಲ್ಲಿನ ವರದಿಗಾರರಾದಂತಹ ವೆಂಕಟೇಶ್ ನಮ್ ಜೊತೆ ದೂರವಾಣಿ ಸಂಪರ್ಕದ ಮೂಲಕ ಜಾಯಿನ್ ಆಗ್ಲಿದ್ದಾರೆ. ಬನ್ನಿ ಅವ್ರನ್ನ ಮಾತನಾಡ್ಸೋಣ.
ಎಸ್ ವೆಂಕಟೇಶ್,
ಎಸ್ ನಿಖಿಲ್,
ಎಸ್ ಏನಿದು ಘಟನೆ? ಮಿಷಿನ್ ಮಿಷಿನ್ ಆಪರೇಟರ್ ಆಗಿದ್ದಂತಹ ಅಂದಾನಿ ಅವರು ಮಷಿನ್ ಆಪರೇಟ್ ಮಾಡುವಂತಹ ಸಂದರ್ಭದಲ್ಲಿ ಎಡಗೈ ಮಷಿನ್ಗೆ ಸಿಲುಕಿ ನಜ್ಜುಗುಜ್ಜಾಗಿರುವಂತಹ ಘಟನೆ ನಡೆದಿರುವಂತದ್ದು. ಈ ಕುರಿತಾಗಿ ಹೆಚ್ಚಿನ ಮಾಹಿತಿ ಏನಿದೆ?
ಆ ಖಂಡಿತ ನಿಖಿಲ್, ಕಳೆದ ಒಂದು ಆರು ತಿಂಗಳ ಹಿಂದೆ ಅಂದ್ರೆ ಕಳೆದ ಆರು ತಿಂಗಳ ಅಂದ್ರೆ ಇಪ್ಪತ್ಮೂರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಅಂದ್ರೆ ಕಳೆದ ಒಂದು ಡಿಸೆಂಬರ್ ತಿಂಗಳು ನಡೆದಂತ ಘಟನೆ ಅಂತಾನೆ ಹೇಳ್ಬೋದು, ಈ ಒಂದು ಪ್ರಕರಣ ಅಂತಾನೆ ಹೇಳ್ಬೋದು ನಿಖಿಲ್.
ಓಕೆ.
ಯಾಕಂದ್ರೆ ಅಲ್ಲಿನ ಒಂದು ಅಂದಾನಿ ಎಂಬ ಕಾರ್ಮಿಕ ಅಂದ್ರೆ ಹೊಸಕೋಟೆ, ನಂಜನಗೂಡು ತಾಲೂಕು ಹೊಸಕೋಟೆ ಅಥವಾ ಮತ್ಸ್ಯ ಗ್ರಾಮದ ನಿವಾಸಿಯಾದಂತ ಅಂದಾನಿ ಅವರು ಸುಮಾರು ಹನ್ನೊಂದು ವರ್ಷಗಳಿಂದ ಅಂದ್ರೆ ಕಾಂಟ್ರಾಕ್ಟ್ ಮುಖಾಂತರ ಅಲ್ಲಿನ ಕಾರ್ಖಾನೆ ಅಂದ್ರೆ ರಾಜ್ಸೀಲ್ ಎಂಬ ಪ್ರೈವೇಟ್ ಕಾರ್ಖಾನೆ ಪೇಪರ್ ಮಿಲ್ ಅಲ್ಲಿ ಸುಮಾರು ನಾಲ್ಕು ವರ್ಷಗಳ ಕಾಲ ಒಂದು ಹೌಸ್ ಕೀಪಿಂಗ್ ಕೆಲಸ ಮಾಡ್ತಾರೆ. ಆನಂತರ ಅವರು ಅಲ್ಲಿ ಆ ಒಂದು ಮ್ಯಾನೇಜರ್ ಸೂಪರ್ವೈಸರ್ ಒತ್ತಾಯದ ಮೇರೆಗೆ ಅವರು ಮಿಷಿನ್ ಆಪರೇಟರ್ ಕೆಲಸ ಕೆಲಸ ಮಾಡ್ತಾ ಇರ್ತಾರೆ. ಈ ಸಂಬಂಧವಾಗಿ ಆ ವ್ಯಕ್ತಿ ಹೇಳ್ತಾರೆ ಅಂದ್ರೆ ನಮ್ಗೆ ಯಾವುದೇ ರೀತಿಯಾದಂತಹ ಮಿಷಿನ್ ಆಪರೇಟರ್ ಬಗ್ಗೆ ಒಂದು ತರಬೇತಿ ಇಲ್ಲ, ನಮ್ಗೆ ತರಬೇತಿ ನೀಡಿದ್ರೆ ನಾವು ಯಾವ ರೀತಿ ಒಂದು ಕೆಲಸ ಮಾಡುವುದು ಅಲ್ಲಿನ ಒಂದು ಮ್ಯಾನೇಜರ್ಗೆ ಹೇಳ್ತಾರೆ. ಆದ್ರೆ ಇಲ್ಲಿ ಕೆಲಸ ಮಾಡಿದ್ರೆ ಮತ್ತೆ ನಿಮ್ಗೆ ಸ್ಯಾಲರಿ ಇಲ್ಲ ಅಂದ್ರೆ ಕೆಲಸದಿಂದ ತೆಗೆದುಹಾಕುವಂತ ಒಂದು ಸಂದರ್ಭ ಇದೆ ಅಂತಾನೆ ಅವ್ರು ಹೇಳ್ತಾರೆ. ಈ ಒಂದು ಹಿನ್ನೆಲೆಯಲ್ಲಿ ಆ ವ್ಯಕ್ತಿಯವರು ಸಹ ಆ ವ್ಯಕ್ತಿಯ ಮಿಷಿನ್ ಆಪರೇಟ್ ಆಪರೇಟ್ ಮಾಡೋಕೆ ಹೋಗ್ತಾನೆ. ಅಂದ್ರೆ ಯಾವ್ದೇ ರೀತಿಯಾದಂತ ಒಂದು ಪರಿ ಸೂಕ್ತವಾದಂತ ಸುರಕ್ಷಿತವಾದಂತ ರಕ್ಷಾ ಕವಚಗಳಿಲ್ಲ. ಜೊತೆಗೆ ಆ ಒಂದು ಹಿನ್ನೆಲೆಯಲ್ಲಿ ಅವರು ಒಂದು ಕೆಲಸ ಕಾರ್ಯಗಳು ಮಾಡುವಂತ ಸಂದರ್ಭದಲ್ಲಿ ಏನು ಆ ಮಿಷಿನ್ ಒಂದು ತನ್ನ ಎಡಗೈನ ಒಂದು ಎಡಗೈ ಒಂದು ಸೇರ್ಕುತ್ತೆ. ಈ ಒಂದು ಹಿನ್ನೆಲೆಯಲ್ಲಿ ಆ ಒಂದು ಮಿಷಿನ್ಗೆ ಒಂದು ಆ ಎಡಗೈಯಿಂದ ತನ್ನ ಒಂದು ಸ್ವಾಧೀನ ಪಡ್ಕೊತಾನೆ ಅಂತ ಹೇಳುದು. ಅನಂತರ ಅವರು ಆ ಒಂದು ಅಲ್ಲಿನ ಒಂದು ಗ್ರಾ ಏನು ಕಾರ್ಮಿಕ ಯೂನಿಯನ್ ಮತ್ತು ಅಲ್ಲಿನ ಒಂದು ಸಂಬಂಧಪಟ್ಟಂತ ಇಲಾಖೆಯವರು ಒಂದು ಸ್ಥಳೀಯವಾದಂತ ಒಂದು ಹಾಸ್ಪಿಟಲ್ಗೆ ಏನು ದಾಖಲೆ ಮಾಡ್ತಾರೆ. ಅಲ್ಲಿ ಹೆಚ್ಚಿನ ಚಿಕಿತ್ಸೆಗಾಗಿ ಮೈಸೂರಿನ ಅಪೋಲೋ ಹಾಸ್ಪಿಟ್ಲಿಗೆ ಏನೋ ಏನು ಚಿಕಿತ್ಸೆಗೆ ಒಂದು ಕಳಿಸ ಚಿಕಿತ್ಸೆ ಮಾಡಿದ ನಂತರ ಆ ವ್ಯಕ್ತಿಗೆ ಅಂದ್ರೆ ಅಲ್ಲಿನ ಕೆಲಸ ಮಾಡ್ತಿದಂತ ಅಂದಾನಿ ಎಂಬ ವ್ಯಕ್ತಿಗೆ ಯಾವುದೇ ರೀತಿಯಾದಂತ ಏನು ಅವರಿಗೆ ನಷ್ಟವನ್ನು ಕಟ್ಕೊಟ್ಟಿಲ್ಲ. ಮತ್ತೆ ಜೊತೆಗೆ ಆ ಕುಟುಂಬ ಇವಾಗಲೂ ಸಹ ಹಿಂಗಾಗ್ತಾ ಇದೆ, ನಮ್ಗೆ ಕೆಲಸ ಮಾಡಿದ್ರೆ ಮಾತ್ರ ಜೀವನ, ನನಗೆ ಕೆಲಸ ಇಲ್ಲ, ಕೆಲಸ ಕೊಡಿ, ಮತ್ತೆ ನನಗೆ ಬರಬೇಕಂತ ಪಿ ಎಫ್ ಹಣ ಕೊಡಿ, ಅಂದ್ರೆ ಕಾರ್ಮಿಕ ನಿಧಿ ಒಂದು ಹಣ ಕೊಡಿ, ನಾವು ಯಾವುದೇ ರೀತಿಯಾದಂತ ಸೌಲಭ್ಯ ಸೌಲಭ್ಯವನ್ನು ಕೊಟ್ಟಿಲ್ಲ ಅಂತ ಹೇಳ್ತಾರೆ. ಸುಮಾರು ಆರು ತಿಂಗಳಿಂದ ಕಾಲ ಕೂಡ ಕೂಡ ಯಾವುದೇ ರೀತಿಯಾದಂತ ಒಂದು ಸವಲತ್ತು ನೀಡಿಲ್ಲ.
ಅಂದ್ರೆ ಇವಾಗ ಆರು ತಿಂಗಳು ಕಳೆದಿದ್ರು ಆತನ ಪಿ ಎಫ್ ಹಣ ಏನಿದೆ ಅದನ್ನ ಕೂಡ ಅವನ್ಗೆ ಪಡ್ಕೊಳಕ್ ಆಗಿಲ್ಲ ಅಂತ ನೀವ್ ಹೇಳ್ತಾ ಇದ್ದೀರಾ?
ಖಂಡಿತ ಖಂಡಿತ ನಿಖಿಲ್, ಆರು ತಿಂಗಳಿಂದ ಕಳೆದ ಆರು ತಿಂಗಳಿಂದ ಸಹ ಒಂದು ಏನೋ ತನ್ನ ಏನೋ ಫ್ಯಾಕ್ಟರಿ ಹತ್ರ ಹೋಗೋದಾದ್ರೆ ಕಾರ್ಖಾನೆ ಹತ್ರ ಹೋಗೋದಲ್ಲಿ ಕೇಳ ಕೇಳೋದು ಯಾವುದೇ ರೀತಿಯಾದಂತಹ ಒಂದು ಸೌಲಭ್ಯನ ಕಲ್ಪಿಸ್ಕೊಟ್ಟಿಲ್ಲ. ಸ್ಥಳೀಯವಾಗಿ ಏನು ಕೆ ಆರ್ ಎಸ್ ಪಕ್ಷದ ವಕೀಲರಾದಂತ ರವಿಕುಮಾರ್ ಅವರ ಒಂದು ಸಹಕಾರದಿಂದ ಏನು ನಂಜನಗೂಡು ಪಟ್ಟಣ ಪೊಲೀಸ್ ಸ್ಟೇಷನ್ ಒಂದು ದೂರನ್ನು ಸಹ ಒಂದು ದಾಖಲೆ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು ನಿಖಿಲ್.
ಆ ದೂರಿಗೆ ಯಾವ ತರ ರಿಯಾಕ್ಟ್ ಮಾಡಿದ್ರು ಅಲ್ಲಿನ ಪೊಲೀಸರು, ಅಥವಾ ಅವರು ಯಾವ್ದಾದ್ರು ಆಕ್ಷನ್ ತಗೊಳಕ್ಕೆ ಮುಂದಾಗಿದ್ರ, ಏನಿದೆ ಅದ್ರ ಬಗ್ಗೆ ಏನಾದ್ರು ಮಾಹಿತಿ ಇದೆಯಾ?
ಆ ಖಂಡಿತ ನಿಖಿಲ್, ಒಂದು ದೂರು ದಾಖಲಾದ ಮೇಲೆ ಒಂದು ಯಾವುದೇ ರೀತಿಯಾದ ಕ್ರಮವನ್ನು ಕೈಗೊಂಡಿಲ್ಲ ಅಂತಾನೆ ಆ ವ್ಯಕ್ತಿ ಹೇಳ್ತಾ ಇದ್ದಾರೆ. ಯಾಕಂದ್ರೆ ದೂರನ ದೂರನ್ನು ಸಹ ನೀಡಿದ್ರು ಸಹ ಅಲ್ಲಿನ ಒಂದು ಏನೋ ಒಂದು ಕಾರ್ಮಿಕರ ಒಂದು ಆ ಏನು ಇಲಾಖೆ ಸಹ ಯಾವುದೇ ರೀತಿಯ ಒಂದು ಆ ಒಂದು ಕ್ರಮವನ್ನು ಕೈಗೊಂಡಿಲ್ಲ. ಅಂದ್ರೆ ಅಲ್ಲಿನ ಕಾರ್ಖಾನೆ ವಿರುದ್ಧ ಯಾವುದೇ ರೀತಿಯ ಒಂದು ಕ್ರಮವನ್ನು ಕೈಗೊಂಡಿಲ್ಲ. ಜೊತೆಗೆ ನಾವು ಗಮನಿಸ್ತೇವೆ ನಿಖಿಲ್, ಯಾಕಂದ್ರೆ ಈ ಒಂದು ಕಾರ್ಮಿಕರು ಅಂದ್ರೆ ಒಂದು ಗುತ್ತಿಗೆ ಆಧಾರದ ಮೇಲೆ ಅಥವಾ ಅರೆ ಗುತ್ತಿಗೆ ಆಧಾರದ ಮೇಲೆ ಒಂದು ಕೆಲಸ ಮಾಡ್ತಾರೆ ಅಂತ ಒಂದು ಸುರಕ್ಷಿತವಾದಂತಹ ಒಂದು ವ್ಯವಸ್ಥೆ ಕಾನೂನುಗಳು ನಮ್ಮಲ್ಲಿ ನಮ್ಮ ಸರ್ಕಾರಗಳಿಲ್ಲ ಅಂತ ಹೇಳ್ಬೋದು. ಸಂಬಂಧಪಟ್ಟಂತ ಕಾರ್ಮಿಕ ಇಲಾಖೆ ಸಹ ಒಂದು ಈ ಒಂದು ಅಂಶವನ್ನು ಗಮನಿಸಬೇಕಂದ್ರೆ ಎಷ್ಟೋ ಒಂದು ಕಾರ್ಖಾನೆಗಳಲ್ಲಿ ಏನೋ ಆ ಗುತ್ತಿಗೆ ಆಧಾರದ ಮೇಲೆ ಒಂದು ಅರೆ ಗುತ್ತಿಗೆ ಆಧಾರದ ಮೇಲೆ ಅಥವಾ ದಿನದ ಕೂಲಿ ನೌಕರರಾಗಿ ಕೆಲಸ ಮಾಡ್ತಾರೆ, ಅವ್ರಿಗೆ ಅವರಿಗೆ ಯಾವುದೇ ರೀತಿಯಾದಂತ ಸೇಫ್ಟಿ ಅಂದ್ರೆ ಸುರಕ್ಷತಾ ಕವಚಗಳಿರಲ್ಲ.
ಹೌದು.
ಮತ್ತೆ ಅವರಿಗೆ ಒಂದು ಆರೋಗ್ಯದ ಒಂದು ಸಮಸ್ಯೆಗಳು ಸಹ ಇ ಎಸ್ ಅಥವಾ ಒಂದು ಇ ಎಸ್ ಹಾಸ್ಪಿಟಲ್ ಸಹ ಒಂದು ದಾಖಲಾಗತ್ತೆ ಒಂದು ಯಾವುದೇ ರೀತಿಯ ಒಂದು ಏನೋ ಸೌಲಭ್ಯಗಳಿಲ್ಲ ಅಂತ ಹೇಳ್ಬೋದು ನಿಖಿಲ್.
ಎಸ್, ನಮ್ಗೆ ಹೆಚ್ಚಾಗಿ ಹೆಚ್ಚಾಗಿ ನಾವು ಈ ಸುದ್ದಿಯನ್ನ ನೋಡುವಾಗ ಅಲ್ಲಿನ ಸೂಪರ್ವೈಸರ್ ಆಗಿರುವಂತವ್ರು ಇವರನ್ನ ಬಲವಂತವಾಗಿ ಮಷೀನ್ ಆಪರೇಟ್ ಮಾಡಿಸಿದ್ರು ಆ ದಿನ ಅಂತ ಹೇಳಲಾಗ್ತಾ ಇದೆ.
ಈ ಒಂದು ಹಿನ್ನೆಲೆಯಲ್ಲಿ ಕಾರ್ಮಿಕ
ಅದ್ರ ಬಗ್ಗೆ ಮಾಹಿತಿ ಏನಿದೆ?
ಖಂಡಿತ ನಿಖಿಲ್, ಅವರು ಒಂದು ಅನ್ನ ಅಲ್ಲಿ ಕಾರ್ಮಿಕರು ಅಂದಾನಿಯಾದಂತ ಒಂದು ವ್ಯಕ್ತಿಗಳು ಹೇಳಿಕೆ ಪ್ರಕಾರ ನಾನು ಹೌಸ್ ಕೀಪಿಂಗ್ ಕೆಲಸ ಮಾಡ್ತೀನಿ, ಅದೆಲ್ಲ ನಾನು ಆ ಹೌಸ್ ಕೀಪಿಂಗ್ ಕೆಲಸ ಮಾಡ್ತೀನಿ, ಜೊತೆಗೆ ನನಗೆ ಯಾವುದೇ ರೀತಿಯಾದ ಆ ಒಂದು ಮಿಷಿನ್ ಒಂದು ಆಪರೇಟ್ ಮಾಡುವಂತ ಒಂದು ತರಬೇತಿ ಇಲ್ಲ ನನಗೆ.
Okay,
ಜೊತೆಗೆ ನನಗೆ ಕೆಲಸ ಮಾಡುವಂತ ಸಂದರ್ಭದಲ್ಲಿ ನನಗೆ ಸುರಕ್ಷಾ ಕವಚಗಳನ್ನು ನೀಡಿಲ್ಲ. ಅಂದ್ರೆ ಯಾವುದೇ ಒಂದು ಆಪರೇಟ್ ಕೆಲಸ ಮಾಡ್ಬೇಕಾದ್ರೆ ಆ ವ್ಯಕ್ತಿಗೆ ಆ ಕೆಲಸ ಬರುತ್ತೆ ಇಲ್ವೋ ಅನ್ನೋದು ಆ ಒಂದು ಮೇಲ್ವಿಚಾರಕರಿಗೆ ಗೊತ್ತಿರಬೇಕಾಗುತ್ತೆ. ಆದ್ರೆ ಬಲವಂತದಿಂದ ಕೆಲಸ ಮಾಡುವಂತ ಸಂದರ್ಭದಲ್ಲಿ ಯಾವುದೇ ರೀತಿಯ ಸುರಕ್ಷಿತವಾದ ಕವಚಗಳು ಅಂದ್ರೆ ಆ ರಕ್ಷಣೆ ಕೊಡದ ಹಿನ್ನೆಲೆಯಲ್ಲಿ ಒಂದು ಒಂದು ಇಂಥ ಅಪಾಯಗಳು ಕಂಡು ಬರೋ ಕಂಡು ಬರುತ್ತೆ ಅಂತ ಹೇಳ್ಬೋದು Nikhil.
yes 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 Venkatesh, ನಿಮ್ಮೆಲ್ಲ ಮಾಹಿತಿಗೆ ಧನ್ಯವಾದಗಳು. ಎಸ್, ಇತ್ತೀಚೆಗಷ್ಟೇ ಈಗಷ್ಟೇ ನಮ್ಮ ವರದಿಗಾರರಾದಂತಹ ವೆಂಕಟೇಶ್ ಅವರು ನಮ್ಗೆ ಸಂಪೂರ್ಣವಾಗಿ ಅಲ್ಲಿನ ಚಿತ್ರಣ ಏನ್ ಆಗಿತ್ತು ಅನ್ನೋದನ್ನ ತಿಳಿಸ್ಕೊಟ್ರು. ಇನ್ನು ಇದ್ರ ಬಗ್ಗೆ ಅದೇ ವ್ಯಕ್ತಿ ಅಂದಾನಿ ಯಾರು ಕಾರ್ಮಿಕ ತನ್ನ ಕೈಯನ್ನ ಕಳೆದುಕೊಂಡಿರ್ತಾರೆ, ಅವ್ರು ನಮ್ ಜೊತೆ ದೂರವಾಣಿ ಸಂಪರ್ಕದ ಮೂಲಕ ಜಾಯಿನ್ ಆಗ್ತಿದ್ದಾರೆ. ಬನ್ನಿ, ಅವರ ಅಳಲು ಏನಿದೆ ಅನ್ನೋದನ್ನ ನಾವು ಕೇಳ್ಕೊಂಡ್ ಬರೋಣ. ಎಸ್ ಅಂದಾನಿ ಅವರೇ, ನನ್ನ ಧ್ವನಿ ನಿಮ್ಗೆ ಕೇಳಿಸ್ತಾ ಇದೆಯಾ?
ಹಾಂ, ಕೇಳ್ತದೆ ಸರ್, ಕೇಳ್ತದೆ.
ಎಸ್, ಏನಾಯ್ತು ಅವತ್ತು ಘಟನೆ? ಈ ರೀತಿಯ ಪರಿಸ್ಥಿತಿಗೆ ಕಾರಣ ಏನಾಯ್ತು? ಅಲ್ಲಿನ ಸೂಪರ್ವೈಸರ್ ನಿಮ್ಮನ್ನ ಬಲವಂತವಾಗಿ ಮಷಿನ್ ಆಪರೇಟರ್ ಮಾಡ್ಲಿಕ್ಕೆ ಬಿಟ್ರಾ ಅಥವಾ ಕಳಿಸಿದ್ರ ಅನ್ನುವಂತಹ
ಹೌದು ಸರ್, ಮಿಷಿನ್ ಆಪರೇಟರ್ ಮಾಡೋಕ್ಕೆ ಮಿಷಿನ್ ಆಪರೇಟರ್ ಮಾಡೋಕ್ಕೆ ಮಾಡಲೇಬೇಕು, ಇಲ್ಲಾಂದ್ರೆ ನೀನು ಹೊರಗಡೆ ಹಾಕ್ತೀವಿ ಅಂತ ಹೇಳಿದ್ರು ಸರ್ ನಮಗೆ ಸೂಪರ್ವೈಸರ್ಗಳು.
ಡೌಟ್ ಮೂಡ್ತಾ ಇರುವಂತದ್ದು. ಹಾ, ಹೇಳಿ. ಆ ದಿನ ಆ ದಿನ ಏನಾಯ್ತು ಘಟನೆ ಅನ್ನೋದನ್ನ ಒಂದ್ ಸ್ವಲ್ಪ ವಿವರಿಸ್ತೀರಾ?
ಅದೇ ಸರ್, ನೈಟ್ ನೈಟ್ ಸೆವೆನ್ ಹೋಗಿದೆ ಅವತ್ತು ಫ್ಯಾಕ್ಟ್ರಿಗೆ.
ಹ್ಮ್ ಹ್ಮ್
ನೈಟ್ ನೈಟ್ ಶಿಫ್ಟ್ ಅವತ್ತು. ನೀವು ಹೋಗಿರ್ಬೇಕಾದ್ರೆ ಬೆಳಗಿನ ಜಾವ ಐದು ಮುಕ್ಕಾಲರಲ್ಲಿ ಆ, ನನ್ನ ಈ ತರ ಕೆಲಸ ಮಾಡ್ಲೇಬೇಕು, ಮಾಡದೆ ಹೋದ್ರೆ ನಮ್ಗೆ ಸ್ಟೀಮ್ ಕಡಿಮೆ ಇರ್ತದೆ, ಟ್ರೀಟ್ಮೆಂಟ್ಗೆ ಪ್ಲಾಂಟ್ ಕೊಡಕ್ಕೆ ಸ್ಟೀಮ್ ಕೊಡಕ್ಕೆ ಪ್ರಾಬ್ಲಮ್ ಆಗುತ್ತೆ, ನೀನು ಸ್ವಲ್ಪ ಬೇಗ ಬೇಗ ಮಾಡ್ಬೇಕು ಕೆಲಸ ಅಂದ್ಬಿಟ್ಟು ಒತ್ತಡ ಮಾಡಿದ್ರು ಸರ್.
ಹ್ಮ್ ಹ್ಮ್
ಅದರಿಂದ ನಮಗೆ ಕೈ ಹಾಕಿ ಅಷ್ಟೇ ಅಷ್ಟರಲ್ಲಿ ಕೈ ಹಾಕೋದು ಸರ್ ಮಿಷಿನ್ ಒಳಗೆ.
ಓಕೆ, ಅಂದ್ರೆ ನಿಮ್ಗೆ ಆ ಮಷೀನ್ ಅನ್ನ ನೀವು ಮುಂಚೆ ಆಪರೇಟ್ ಮಾಡಿರ್ಲಿಲ್ವಾ ಅಥವಾ ಅದಕ್ಕೆ ಬೇಕಾದಂತಹ ಟ್ರೈನಿಂಗ್ ನಿಮ್ಗೆ ಕೊಟ್ಟಿರ್ಲಿಲ್ವಾ ಅಲ್ಲಿನ ಕಾರ್ಮಿಕರ ಲೈಕ್ ಅಲ್ಲಿನ?
ಕೊಟ್ಟಿರಲಿಲ್ಲ ಸರ್, ಟ್ರೈನಿಂಗ್ ಕೊಟ್ಟಿಲ್ಲ ಸರ್, ಟ್ರೈನಿಂಗ್ ಕೊಟ್ಟಿರಲಿಲ್ಲ. ಮಾಡ್ಲೇಬೇಕು ಈ ಕೆಲಸ ನೀವು ಅಂತ ನಮ್ಗೆ ಒತ್ತಾಯ ಮಾಡಿದ್ರು ಸರ್ ಅವರು.
ಓಕೆ, ನೀವು ಯಾವ ನೀವು ಬಂಡದ ಏರಿಯಾದಲ್ಲಿ ಹೋಗ್ಬಿಟ್ಟು ಆ ಕೆಲಸವನ್ನ ಮಾಡಿರುವಂತದ್ದು.
ಹಾ ಹೌದು ಸರ್.
ಇವಾಗ ನಿಮ್ಮ ಕೈ ಕಳೆದುಕೊಂಡ ನಂತರ ನಿಮ್ಮ ಕಾರ್ಖಾನೆಯವರ ಲೈಕ್ ರೆಸ್ಪಾನ್ಸ್ ಯಾವ ತರ ಇದೆ?
ಹೌದು
ಅವ್ರನ್ನ ಪ್ರಯತ್ನ ಪಟ್ರ ಅವ್ರ ಗಮನಕ್ಕೆ ಇದನ್ನ ತೆಗೆದುಕೊಂಡು ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ ನಂತರ ಇದಕ್ಕೆ ಕಾಂಪನ್ಸೇಷನ್ ಕೊಡುವಂತದ್ದು ಅಥವಾ ನಿಮ್ಮನ್ನ ನೆಕ್ಸ್ಟ್ ಕೆಲಸ ನಿಮ್ಮ ಫ್ಯೂಚರ್ ಏನು ಅನ್ನೋದರ ಬಗ್ಗೆ ಏನಾದ್ರು ಡಿಸ್ಕಷನ್ ಆಯ್ತಾ ಕಾರ್ಖಾನೆಯವ್ರ ಜೊತೆ?
ಹಾಂ ಇಲ್ಲ ಸರ್, ಕೆಲಸ ಅಂದ್ರೆ ಕೊಲ್ಲ ಅಂತ ಹೇಳ್ತಾರೆ. ಫ್ಯಾಕ್ಟ್ರಿ ತನಕ ಸೇರಿಸ್ತಲ್ಲ ಸರ್ ಅವ್ರು ನನ್ನ.
ಅಂದ್ರೆ
ಫ್ಯಾಕ್ಟ್ರಿ ತನಕ ಸೇರಿಸ್ತಲ್ಲ ಅವರು. ನೀ ಏನ್ ಬೇಕಾದ್ರ ಮಾಡ್ಕೊ.
ಇನ್ನು ಈ ಕುರಿತಾಗಿ ಅಲ್ಲಿನ ಕಾರ್ಮಿಕರ ಇಲಾಖೆಗೆ ಕಂಪ್ಲೇಂಟ್ ಮಾಡ್ಬೇಕಿತ್ತು, ಅದನ್ನ ಮಾಡಿದ್ರ ನೀವು?
ಹಾ ಮಾಡಿದೀವಿ ಸರ್, ಮಾಡಿದ್ದಾರೆ.
ಓಕೆ, ಅಲ್ಲಿ ಆವಾಗಿನ ಆ ಕಂಪ್ಲೇಂಟ್ಗೆ ಯಾವ ರೀತಿಯ ರೆಸ್ಪಾನ್ಸ್ ಸಿಕ್ಕಿದೆ ನಿಮ್ಗೆ ಕಾರ್ಮಿಕ ಇಲಾಖೆ?
ಅವರು ರೆಸ್ಪಾನ್ಸ್ ಏನು ಸಿಕ್ಕಿಲ್ಲ ಸರ್, ಏನು ಮಾತಾಡಲ್ಲ ಸರ್. ಬಂದು ಏನು ಎನ್ಕ್ವೈರಿ ತಗೊಂಡಿಲ್ಲ ಸರ್ ಅವರು.
ಹ್ಮ್ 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 ಹ್ಮ್
ಹಾ ಏನು ಎನ್ಕ್ವೈರಿ ತಗೊಂಡಿಲ್ಲ ಸರ್ ನಮಗೆ ಅವರು.
ಈ ಘಟನೆ ನಡೆದು ಸುಮಾರು ಆರು ತಿಂಗಳಾಯ್ತಾ?
ಹೌದು ಸರ್, ಆರು ತಿಂಗಳಾಗಿದೆ ಸರ್ ಈಗ.
ಆರು ತಿಂಗಳಿಂದ ಯಾವುದೇ ತರದ ರೆಸ್ಪಾನ್ಸ್ ಇಲ್ಲ. ನೀವು ಕಾರ್ಮಿಕ ಇಲಾಖೆಗೆ ಕಂಪ್ಲೇಂಟ್ ಕೊಟ್ಟು ಎಷ್ಟು ದಿನ ಆಯ್ತು?
ಯಾವ್ದು ಸರ್ ರೆಸ್ಪಾನ್ಸ್ ಇಲ್ಲ ಸರ್ ನಮಗೆ. ಭಾರಿ ತೊಂದರೆ ಆಗ್ಬಿಟ್ಟು ಸರ್ ನಮಗೆ ಮನೆಯಲ್ಲಿ.
ಕಾರ್ಮಿಕ ಇಲಾಖೆಗೆ ಕಂಪ್ಲೇಂಟ್ ಕೊಟ್ಟು ಎಷ್ಟು ದಿನ ಆಯ್ತು?
ಕಂಪ್ಲೇಂಟ್ ಕೊಟ್ಟರು ಅವಾಗಲೇ ಹೋಗಿ ಸರ್, ಕಂಪ್ಲೇಂಟ್ ನಾನು ಹೇಳತ್ತಲ್ಲ ಅವಾಗಲೇ ಹೋಗಿ ಸರ್ ಕಾರ್ಮಿಕ ಅಲ್ಲಿಗೆ.
ಓಕೆ, ಇನ್ನು ನಂಜನಗೂಡಿನ ಪೊಲೀಸ್ ಠಾಣೆಯಲ್ಲೂ ಕೂಡ ನೀವು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದೀರಾ ಅಂತ ಮಾಹಿತಿ ಬಂತು, ಅದು ಕೂಡ ಕೊಟ್ಟಿರುವಂತದ್ದು ಅದೇ ಸಂದರ್ಭದಲ್ಲಿ.
ಹೌದು ಸರ್, ಹೌದು ಸರ್, ಹೌದು ಸರ್.
ಆರು ತಿಂಗಳಾದ್ರೂ ಯಾವುದೇ ಇಲಾಖೆಯಿಂದ ಯಾವುದೇ ತರದ ರೆಸ್ಪಾನ್ಸ್ ನಿಮ್ಗೆ ಸಿಕ್ಕಿಲ್ಲ.
ಸಿಕ್ಕಿಲ್ಲ ಸರ್ ನನಗೆ.
ಎಸ್, thank you ಇಷ್ಟೊತ್ತು ನಮ್ ಜೊತೆ ಮಾತನಾಡಿದ್ದಕ್ಕೆ ಅಂದಾನೆ.
ಆಯ್ತು, thank you sir. ಆಯ್ತು.
ಎಸ್, ಈಗ ಅಷ್ಟೇ ನಾವು ಅಂದಾನಿ ಅವ್ರ ಜೊತೆ, ಸಂತ್ರಸ್ತರ ಜೊತೆ ಮಾತನಾಡಿದ್ವಿ. ಅವರು ಹೇಳ್ ಅವ್ರು ಹೇಳಿದ್ರು ಅಲ್ಲಿನ ಘಟನೆ ಹೇಗಾಯ್ತು ಹೇಗಾಯ್ತು ಅಲ್ಲಿನ ಘಟನೆ ಹೇಗಾಯ್ತು, ಯಾವ ರೀತಿ ಇತ್ತು ಅವತ್ತಿನ ಪರಿಸ್ಥಿತಿ, ಹಾಗೂ ಅವ್ರನ್ನ ಫೋರ್ಸ್ಫುಲಿ ಅವತ್ತು ಮಷಿನ್ ಆಪರೇಟ್ ಮಾಡ್ಲಿಕ್ಕೆ ಬಿಟ್ರು. ಅದ ಆ ಟೈಮ್ ನಲ್ಲಿ ಯಾವುದೇ ತರದ ಟ್ರೈನಿಂಗ್ ಅನ್ನ ಕೊಟ್ಟಿರ್ಲಿಲ್ಲ. ಈ ಸಂದರ್ಭದಲ್ಲಿ ವಿತೌಟ್ ಟ್ರೈನಿಂಗ್ ಆ ಮಷಿನ್ ಅನ್ನ ಆಪರೇಟ್ ಮಾಡಲು ಹೋಗಿ ತನ್ನ ಕೈ ಎಡಗೈ ಏನಿದೆ ಅದು ಮಷಿನ್ಗೆ ಸಿಲುಕಿ ನಜ್ಜುಗುಜ್ಜಾಗಿರುವಂತದ್ದು. ಇನ್ನು ಆ ಇದೇ ಕುರಿತಾಗಿ ಅವರು ಎಲ್ಲ ಕಾರ್ಮಿಕ ಇಲಾಖೆ ಆಗಿರ್ಬೋದು, ಪೊಲೀಸ್ ಇಲಾಖೆ ಆಗಿರ್ಬೋದು, ಹಾಗೂ ಅದ್ ಅಲ್ಲಿನ ಕಾರ್ಖಾನೆಗೂ ಕೂಡ ದೂರನ್ನ ಸಲ್ಲಿಸಿರುವಂತದ್ದು. ಬಟ್ ಯಾವುದೇ ಕಡೆಯಿಂದ ಆ ರೆಸ್ಪಾನ್ಸ್ ಇವರಿಗೆ ಸಿಗ್ತಾ ಇಲ್ಲ. ಎಸ್, ಇನ್ನು ಇದೇ ಕುರಿತಾಗಿ ಹೆಚ್ಚಿನ ಮಾಹಿತಿಯನ್ನ ಮಾತನಾಡ್ಲಿಕ್ಕೆ ನಮ್ ಜೊತೆ ವಕೀಲರಾದಂತಹ ರವಿಕುಮಾರ್ ಅವರು ನಮ್ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ಲಿದ್ದಾರೆ. ಎಸ್, ಅವ್ರನ್ನ ಕೂಡ ಮಾತಾಡ್ಸ್ಕೊಂಡ್ ಬರೋಣ.
ಎಸ್, ಇನ್ನು ಇದೇ ಕುರಿತಾಗಿ ಮಾತನಾಡಲು ನಮ್ ಜೊತೆ ವಕೀಲರಾದಂತಹ ರವಿಕುಮಾರ್ ಅವರು ನಮ್ ಜೊತೆ ದೂರವಾಣಿ ಸಂಪರ್ಕದ ಮೂಲಕ ಜಾಯ್ನ್ ಆಗ್ತಾ ಇದ್ದಾರೆ. ಅವ್ರನ್ನ ಕೂಡ ಮಾತನಾಡ್ಸೋಣ. ಎಸ್ ರವಿಕುಮಾರ್.
ಹಾ, ನಮಸ್ತೆ ಸರ್, ಹೇಳಿ.
ಎಸ್, ಇವಾಗ ಇದೇನಾಗಿರುವಂತದ್ದು ನಂಜನಗೂಡಿನಲ್ಲಿ ನಡೆದಿರುವಂತಹ ಘಟನೆ ಇದು.
ಹೌದು,
ಸುಮಾರು ಆರು ತಿಂಗಳ ಹಿಂದೆನೆ ನಡೆದಿದೆ. ಆದ್ರೆ ಇಲ್ಲಿ ಇವರು ಕಾರ್ಮಿಕ ಇಲಾಖೆಗೂ ಕೂಡ ದೂರನ್ನು ಕೊಟ್ಟಿರುವಂತದ್ದು, ಪೊಲೀಸ್ ಇಲಾಖೆಗೂ ಕೂಡ ದೂರನ್ನು ಕೊಟ್ಟಿರುವಂತದ್ದು, ಯಾವುದೇ ರೀತಿಯ ರೆಸ್ಪಾನ್ಸ್ ಸಿಕ್ಕಿಲ್ಲ. ಇದು ಈ ಈ ಇಂತಹ ಸಂದರ್ಭದಲ್ಲಿ ಲೇಬರ್ ಲಾಸ್ ಅಂತ ಅಥವಾ ಲೇಬರ್ ಆಕ್ಟ್ ಅಂತ ಏನ್ ಹೇಳ್ತೀವಿ, ಅದ್ರ ಮುಖಾಂತರ ಯಾವ ರೀತಿಯ ಕಾನೂನಾತ್ಮಕವಾಗಿ ನೀವು ಯಾವ ರೀತಿ ನಮ್ಮ ವೀಕ್ಷಕರಿಗೆ ವಿವರಿಸ್ಬೋದು?
ಇವಾಗ ಈ ರೀತಿ ಆಕ್ಸಿಡೆಂಟ್ ಆದಂತ ಸಮಯದಲ್ಲಿ ಕಾರ್ಖಾನೆ ಒಳಗಡೆ ಆಕ್ಸಿಡೆಂಟ್ ಆದಾಗ ವಿತ್ ಇನ್ ಟ್ವೆಂಟಿ ಫೋರ್ hour ಅಲ್ಲಿ ಫಾರ್ಮ್ ಸೆವೆಂಟೀನ್ ಅಂತ deputy director of factories inspector ಗೆ ಆಕ್ಸಿಡೆಂಟ್ ರಿಪೋರ್ಟ್ ನ ತಲುಪಿಸ್ಬೇಕು.
ಹ್ಮ್ ಹ್ಮ್ ಹ್ಮ್
ಇದು ಯಾರು ಮಾಡ್ಬೇಕು ಅಂದ್ರೆ ಎಂಪ್ಲಾಯರ್, ಮಾಲೀಕರು ಕಳ್ಸ್ಕೊಡ್ಬೇಕು ವರದಿಯನ್ನ.
ಹೌದು. ಹ್ಮ್
ತದನಂತರ employee state insurance E S I ಆ ವಿಭಾಗಕ್ಕೂ with in twenty four hour ಅಲ್ಲಿ ಆನ್ಲೈನ್ ಅಲ್ಲಿ ಒಂದು ಆಕ್ಸಿಡೆಂಟ್ ರಿಪೋರ್ಟ್ ನ ಕಳ್ಸ್ಕೊಡ್ಬೇಕು.
ಹೌದು. ಹ್ಮ್ ಹ್ಮ್
ಇದು ಯಾವುದೇ ರೀತಿಯ ಸಮರ್ಪಕವಾಗಿ ಇವ್ರು ಮಾಡಿಲ್ಲ. Deputy director of factories inspector ಈ ಆಕ್ಸಿಡೆಂಟ್ ರಿಪೋರ್ಟ್ ನ ತಲುಪಿಸಿಲ್ಲ.
ಹ್ಮ್ ಹ್ಮ್
ಮತ್ತೆ ಆತನಿಗೆ ಬರ್ಬೇಕಾದಂತಹ ವೇಜಸ್ ಅನ್ನ ತುಂಬಿಕೊಡುವಂತದ್ದು, ಮತ್ತೆ ಆತನಿಗೆ ಎಲ್ಲಿವರೆಗೆ ಆತನ ಗಾಯಾಳುವಾಗಿ ಅವನು ಚಿಕಿತ್ಸೆಯನ್ನ ಇದ್ ಮಾಡ್ತಾನೆ ಅಲ್ಲಿವರೆಗೆ ಚಿಕಿತ್ಸಾ ವೆಚ್ಚ ಮತ್ತು ಆ ವೇಜಸ್, ಅಲ್ಲಿ ಆತ ಚಿಕಿತ್ಸೆ ಪಡಿತಾ ಇದ್ರು ಕೂಡ ಇಲ್ಲಿ ವೇಜಸ್ ನ ಕೊಡುವಂತದ್ದು ಕೂಡ ಮಾಡ್ಬೇಕು.
ಹ್ಮ್ ಹೌದು. ಹ್ಮ್ ಹ್ಮ್
ಅದ್ಯಾವ್ದನ್ನು ಕೂಡ ಈತನಿಗೆ ಮಾಡಿಲ್ಲ. ತದನಂತರ ಆ ಇವ್ರಿಗೆ ಅವರು ಮಾನಿಟರಿಂಗ್ ಮಾಡೋದಿರ್ಲಿ, ಫಾಲೋ ಅಪ್ ಮಾಡಿಲ್ಲ. ತದನಂತರ ಏನಾಗಿದೆ ಅಂತ ಈ ರೀತಿಯ ಪ್ರಕರಣ ಕಾರ್ ಕಾರ್ಖಾನೆ ಒಳಗಡೆ ಆಗ್ತವೆ.
ಹ್ಮ್ ಹ್ಮ್
ಅದನ್ನ ಮುಚ್ಚಿಡುವಂತದ್ದು, ಮತ್ತೆ ಬೇರೆಯವ್ರನ್ನೆಲ್ಲಾನು ಎದುರಿಸಿ ಮತ್ತೊಂದ್ ಕಡೆ ಮಾಡಿ, ಅಥವಾ ಇಲಾಖೆ ಅಧಿಕಾರಿಗಳನ್ನ ಅಥವಾ ಪೊಲೀಸ್ ಇಲಾಖೆ ಅಧಿಕಾರಿಗಳು ಅಥವಾ ಕಾರ್ಮಿಕ ಅಧಿಕಾರಿಗಳು ಮತ್ತೆ ಫ್ಯಾಕ್ಟರಿ ಕೈಗಾರಿಕಾ ಸಂಬಂಧಿಸಿದಂತ ಇದರಲ್ಲಿ ಬರುವಂತ ಅಧಿಕಾರಿಗಳನ್ನ ಬಾಯಿ ಮುಚ್ಚಿಸಿ ಇಂಥ ವಿಚಾರದಲ್ಲಿ ಇವು ಅಮಾಯಕ ಕಾರ್ಮಿಕರ ಮೇಲೆ ಈ ರೀತಿಯ ಒಂದು ದೌರ್ಜನ್ಯವನ್ನ ಇತ್ತೀಚಿನ ಮಟ್ಟದಲ್ಲಿ ಮಾಲೀಕರು ಮಾಡ್ತಾ ಇದ್ದಾರೆ. ಇದು ಸರ್ವೇ ಸಮ ಸಾಮಾನ್ಯ ಕೂಡ ಆಗಿದೆ.
ಹ್ಮ್ ಹ್ಮ್ ಓಕೆ, ಇನ್ನು ಲೇಬರ್ ಇವ್ರು ಏನಂತ ಹೇಳಿದ್ರು ಅಂತಂದ್ರೆ ತಮ್ಮ ಪಿ ಎಫ್ ಅಮೌಂಟ್ ಕೂಡ ಅವರ ಖಾತೆಗೆ ಜಮಾ ಆಗ್ತಾ ಇಲ್ಲ. ಇದ್ರ ಕುರಿತಾಗಿ ಅವರು ಕೂಡ ಇದ್ರ ಕುರಿತಾಗಿ ಕೂಡ ಅಲ್ಲಿನ ಇಲಾಖೆಗೆ ಸಂಬಂಧಪಟ್ಟ ಇಲಾಖೆಗೆ ದೂರನ್ನ ನೀಡಿರ್ತಾರೆ. ಬಟ್ ಯಾವುದೇ ಇಲಾಖೆಯಿಂದ ಯಾವುದೇ ತರದ ರೆಸ್ಪಾನ್ಸ್ ಸಿಗ್ತಾ ಇಲ್ಲ.
ಹೌದು, ಇದು ಇವ್ರಿಗೆ ಯಾವುದೇ ಇಲಾಖೆಯಿಂದ ಯಾವುದೇ ರೀತಿ ರೆಸ್ಪಾನ್ಸ್ ಸಿಗ್ಲಿಲ್ಲ. ಆಮೇಲೆ ಪೊಲೀಸರು ಕೂಡ ಅವ್ರ ಮೇಲೆ ದೂರ್ ತೆಗೆದುಕೊಳ್ಳೋದಕ್ಕೂ ಹಿಂದೆ ಮುಂದೆ ನೋಡಿದಾಗ ಅವ್ರು ನನ್ನ ಕಚೇರಿಗೆ ಬರ್ತಾರೆ, ನಂಜನಗೂಡಿನ ನನ್ನ ಕಚೇರಿಗೆ.
ಹ್ಮ್ ಹ್ಮ್ ಓಕೆ.
ಆವಾಗ ನಾನು ಅವ್ರಿಗೆ ಧೈರ್ಯ ತುಂಬಿ ಈ ವಿಚಾರವಾಗಿ ಅವರು ದೂರನ್ನ ದಾಖಲಿಸ್ಬೇಕು ಅನ್ನೋ ಒಂದು ಮಾಹಿತಿಗಳನ್ನ ಮಾರ್ಗದರ್ಶನವನ್ನು ಕೊಟ್ಟಾಗ, ತದನಂತರ ಅದನ್ನು ಕೂಡ ಅವರು ಮೀನಾಮೇಷಗಳು ಎಣಿಸಿದಾಗ ಮೈಸೂರಿನ ಜಿಲ್ಲಾ ಎಸ್ ಪಿ ಅವ್ರಿಗೆ ಮಾತನಾಡಿ ಆ ತದನಂತರ ಅವರ ಒಂದು ಮಾರ್ಗದರ್ಶನದಲ್ಲಿ ಇದು ಎಫ್ I R ಆಗಿರುವಂತದ್ದು.
ಹ್ಮ್ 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 ಹ್ಮ್
ಪ್ರಭಾವಿಗಳಾಗಿರ್ತಾರೆ ಮಾಲೀಕರು, ತುಂಬಾ ಪ್ರಭಾವಿಗಳಾಗಿರ್ತಾರೆ. ಸರ್ಕಾರಿ ಇಲಾಖೆ ಮಟ್ಟದಲ್ಲಿ ಅವರು ತುಂಬಾ ಪ್ರಭಾವವನ್ನ ಬೀರುವಂತ ಮಟ್ಟದಲ್ಲಿ ಆಗ್ತಾ ಇರ್ತಾರೆ.
ಹ್ಮ್ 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 ಹ್ಮ್
ಅಂದ್ರೆ ಜನಸಾಮಾನ್ಯರ ಕಾರ್ಮಿಕರಿಗೆ, ನೊಂದವ್ರಿಗೆ ಆ ಅವ್ರನ್ನ ಬಾಯಿ ಮುಚ್ಚುವಂತದ್ದು ಏನೋ ಅವ್ರಿಗೆ ಸುಲಭ ಆಗ್ತಾ ಇರ್ತದೆ.
ಹ್ಮ್
ಈ ಮಟ್ಟದಲ್ಲಿ ನಾವು ಅವ್ರಿಗೆ ಗೊತ್ತಿದೆ ಕರ್ನಾಟಕ ರಾಷ್ಟ್ರ ಸಮಿತಿ ಮತ್ತೆ ಆ ಈ ತರ ಹೋರಾಟ ಮಾಡ್ತಿದೆ ಅಂತೇಳಿ ಅವ್ರು ಮಾಹಿತಿ ತಿಳ್ಕೊಂಡ್ ಬಂದಿದ್ರು ನನ್ನ ಹತ್ರ, ಒಬ್ಬ ಅಡ್ವೊಕೇಟ್ ಅಂತ ಇವ್ರು ಮಾಹಿತಿ ಇದ್ ಮಾಡ್ಕೊಡ್ತಾರೆ ಅಂತ.
ಹ್ಮ್ ಹ್ಮ್
ಅದಾದ್ಮೇಲೆ ಅವ್ರು ಬೆಳಗ್ಗೆ ಎಂಟೂವರೆಯಿಂದ ರಾತ್ರಿ ಹನ್ನೊಂದು ಗಂಟೆವರೆಗೆ ಕಾಯಿಸಿದ್ದಾರೆ ಪೊಲೀಸಲ್ಲಿ.
ಹ್ಮ್
ತದನಂತರ ಎಫ್ I R ಆಗಿದೆ. ಈಗ ಎಫ್ I R ಆಗಿದೆ. ಈಗ ಯಾರು ಮಾಲೀಕರ ಮೇಲೆ ಮತ್ತೆ ಮಾನವ ಸಂಪನ್ಮೂಲ ಅಧಿಕಾರಿಗಳ ಮೇಲೆ ಮತ್ತೆ ಅಲ್ಲಿ ಮೇಲ್ವಿಚಾರಕರ ಮೇಲೆಲ್ಲ ಎಫ್ I R ಆಗಿದೆ.
ಓಕೆ
ಆಗಿದ್ರು ಕೂಡ ಈಗ ತನಿಖೆಯನ್ನ ಮುಂದುವರಿಸ ಇಲ್ಲ. ಈತನನ್ನ ಮಾಜರ್ಗೆ ಆಗ್ಲಿ ಮತ್ತೊಂದಕ್ಕೆ ಕರೆಸಿಲ್ಲ. ಈಗ ಏನ್ ನಡೀತಾ ಇದೆ ಅನ್ನೋದು ಒಂದು ನೋಡ್ಬೇಕಾಗ್ತಾ ಇದೆ.
ಹ್ಮ್ ಹ್ಮ್ ಎಸ್, ನಿಮ್ಮೆಲ್ಲ ಮಾಹಿತಿಗೆ ಧನ್ಯವಾದಗಳು ರವಿಕುಮಾರ್.
Thank you sir, thank you.
ನಾನು ರವಿಕುಮಾರ್ ಅಂತ ಅಡ್ವೊಕೇಟು. ವಿಚಾರ ಇಷ್ಟೇ, ರಾಜ್ ಸ್ಟೀಲ್ ಫ್ಯಾಕ್ಟ್ರಿ ನಂಜನಗೂಡಲ್ಲಿರುವಂಥ ಪೇಪರ್ ಫ್ಯಾಕ್ಟ್ರಿ ಆದಂಥ ಇದರಲ್ಲಿ ಅಂದಾನೆ ಅಂತ ಒಂದು ಹುಡುಗ, ಒಂದು ಬ ಕಾರ್ಮಿಕ ಹದಿಮೂರು ವರ್ಷದಿಂದ ಅಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಅವನಿಗೆ ಯಾವುದೇ ಸೇಫ್ಟಿ ಮೆಜರ್ಮೆಂಟ್ಸು ಅಥವಾ ಸೇಫ್ಟಿ ಇರುವಂತಹ ಯಾವುದೇ ವಸ್ತುಗಳನ್ನು ಕೊಡದೇನೆ ಅಸುರಕ್ಷತೆ ಇರುವಂತಹ ಮಿಷಿನ್ ಅಡಿಯಲ್ಲಿ ಕೆಲಸ ಮಾಡಿಸ್ತಾ ಆತನ ಒಂದು ಕೈಯನ್ನು ಆ ಮಿಷಿನ್ಗೆ ಹೋಗುವಂತೆ ಮಾಡಿ ಅಲ್ಲಿ ಗಾಯಗೊಳಿಸಲಾಗಿದೆ. ಗಾಯಗೊಳಿಸಲಾಗಿದೆ ಅಂದರೆ ಒಂದು ಆ ಕೈಯನ್ನು ಪೂರ್ತ ಸ್ವಾಧೀನ ಹೋಗೋ ನಿಟ್ಟಿನಲ್ಲಿ ಒಂದು ಅಸುರಕ್ಷತಾ ಒಂದು ಮಿಷಿನ್ನ ಆಪರೇಟ್ ಮಾಡುವಂತೇಳಿ ಬಲವಂತ ಮಾಡಿರುವಂತಹ ರಾಜ್ ಸ್ಟೀಲ್ ಫ್ಯಾಕ್ಟ್ರಿಯ ಎಚ್ ಆರ್ ಮ್ಯಾನೇಜರ್ ಮತ್ತು ಮ್ಯಾನೇಜರ್ ಮತ್ತು ಸೂಪರ್ವೈಸರ್ಗಳು ಅವನ ಈ ಏನು ದುಡಿಯೋದಕ್ಕೆ ಕೈ ಇಲ್ಲದ ರೀತಿ ಕೆಲಸವನ್ನ ಮಾಡಿದ್ದಾರೆ. ಈ ವಿಚಾರವಾಗಿ ಆತ ಧ್ವನಿ ಎತ್ತದ ಎತ್ತಿದ ನಂತರ ಆತನಿಗೆ ಯಾವುದೇ ಸವಲತ್ತುಗಳನ್ನು ಕೊಡದೇನೆ ಕೆಲಸದಿಂದ ಹೊರಗೆ ಹಾಕಿ ಅವರನ್ನ ಅವಮಾನಕಾರಿಯಾಗಿ ನಡ್ಕೊಳ್ತಾರೆ. ಇದಾದ್ಮೇಲೆ ಅವರು ಪೊಲೀಸ್ನವ್ರ ಜೊತೆಗೆ ಕೇಸನ್ನ ಮಾಡಬೇಕು, ಪೊಲೀಸ್ನವ್ರ ಹತ್ರ ಹೋಗಿ ಅಂದಾಗ್ಲೂ ಕೂಡ ಅದಕ್ಕೆ ತಡೆ ಒಡ್ತಾರೆ. ಈ ಸಂದರ್ಭದಲ್ಲಿ ನನ್ನ ಆಫೀಸ್ಗೆ ಬಂದಂಥ ಅಂದಾನೆ ಅವರು ಇದನ್ನ ತೋಡ್ಕೊಳ್ತಾರೆ. ಈ ವಿಚಾರವಾಗಿ ಅವ್ರ ವಿರುದ್ಧ ಧ್ವನಿ ಎತ್ತಿ ಈಗ ನಾವು ಎಫ್ I ಆರ್ನ ದಾಖಲಿಸಲಾಗಿದೆ. ಯಾರು ಎಮ್ ಡಿ ಮತ್ತೆ ಅವ್ರನ್ನ ಸಿಬ್ಬಂದಿಯವ್ರ ಮೇಲೆ. ಈಗ ಮುಂದೆ ಆಗ್ಬೇಕಾಗಿರೋದೇನು, ಆತನಿಗೆ ಬೇಕಾದಂತಹ ಸರ್ಕಾರಿ ಸವಲತ್ತುಗಳು, ಇ ಎಸ್ ಐ ಮುಖಾಂತರ ಬರಬೇಕಾದಂಥ ಸವಲತ್ತುಗಳು, ಕಾಂಪನ್ಸೇಷನ್ಗಳು ಮತ್ತೆ ಆತನಿಗೆ ಉದ್ಯೋಗ ಕೊಡುವಂಥ ಕೆಲಸವನ್ನ ಆ ಕೈಗಾರಿಕೆ ಮಾಡಬೇಕು. ಮತ್ತೆ ಪೊಲೀಸ್ ಇಲಾಖೆಯಲ್ಲಿ ಏನು ಎಫ್ I R ದಾಖಲ ದಾಖಲಿಸಿದೆ ಆ ವಿಚಾರದಲ್ಲಿ ಅವ್ರಿಗೆ ಶಿಕ್ಷೆಗೆ ಒಳಪಡಿಸಬೇಕು. ಅನೇಕ ಒಂದು ಹದಿನೈದರಿಂದ ಇಪ್ಪತ್ತು ಜನ ಈ ಥರ ಅಂಗಗಳನ್ನ, ಅಂದ್ರೆ ಕೈ ಕಾಲು ಈ ಥರ ಅಂಗಾಂಗಗಳನ್ನ ಕೈ ಕೈ ಅವರು ತೊರೆದುಕೊಂಡಿದ್ದಾರೆ ಇಂಥ ಮಿಷಿನ್ಗಳಿಂದ. ಈಗ ಇದ್ರ ವಿಚಾರವಾಗಿ ನಾನು deputy director of factories inspector ಅವ್ರ ಜೊತೆ ಮಾತಾಡಿದೆ. ಅವ್ರಿಗೂ ಕೂಡ ಆಕ್ಸಿಡೆಂಟ್ ರಿಪೋರ್ಟ್ನು ಕೂಡ ಇವರು ಸಲ್ಲಿಸಿರೋದಿಲ್ಲ. ಈ ರೀತಿ ರಿಪೋರ್ಟ್ಗಳನ್ನ ಸರ್ಕಾರಿ ಇಲಾಖೆಗಳಿಗೂ ತಲುಪಿಸ್ದೇನೆ ಈ ಕೇಸ್ನ ಮುಚ್ಚಾಕ್ಬೇಕು ಅನ್ನೋ ನಿಟ್ಟಿನಲ್ಲಿ ಮುಚ್ಚಾಕುವಂತ ಪ್ರಯತ್ನವನ್ನು ಮಾಡಿದಾಗ ಆತ ನನ್ನನ್ನು ಭೇಟಿಯಾಗಿದ್ದಾನೆ. ಆತನಿಗೆ ನಾವು ನ್ಯಾಯವನ್ನು ದೊರಕಿಸ್ಕೊಟ್ಟಿದ್ದೀವಿ. ಎಫ್ ಐ ಆರ್ನ ದಾಖಲಾಗಿದೆ. ಎಫ್ I R ದಾಖಲಾಗೋದು ಕೂಡ ಕೂಡ ಹಿಂದೆ ಮುಂದೆ ನೋಡಿದಾಗ ಎಸ್ ಪಿ ಅವ್ರಿಗೆ ನಾನು ಕರೆ ಮಾಡಿ, ತದನಂತರ ಸರ್ಕಲ್ ಇನ್ಸ್ಪೆಕ್ಟರ್ ಮಾಡಿ, ತದನಂತರ ಬೆಳಿಗ್ಗೆ ಎಂಟುವರೆಗೆ ಹೋದಂತನೂ ರಾತ್ರಿ ಹನ್ನೊಂದು ಗಂಟೆವರೆಗೂ ಸ್ಟೇಷನಲ್ಲಿದ್ದು ಸತಾಯಿಸಿ ಇದು ಮಾಡಿದಾಗ ನಾವು ಅದಕ್ಕೆ ಒತ್ತಡ ಹಾಕಿದಾಗ ಆತನ ಮೇಲೆ ಎಫ್ I R ಕೂಡ ಆಗಿದೆ. ಆದ್ರಿಂದ ನಿಮ್ಮ ಮೂಲಕ ಕೇಳ್ಕೊಳ್ಳೋದಿಷ್ಟೇ, ಆತನಿಗೆ ಉದ್ಯೋಗ ಕೊಡಬೇಕು, ಕಾಂಪನ್ಸೇಷನ್ನ ಕೊಡಬೇಕು. ಮತ್ತೆ ಈ ಏನು ಈ ಥರ ಆ ಒಂದು ಆ ಕೈ ಹೋಗೋದಕ್ಕೆ ಕಾರಣರಾಗಿದ್ದರೆ ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತೇಳಿ ನಾನು ಕೇಳ್ಕೊಳ್ತೇನೆ. ನಾನು ರವಿಕುಮಾರ್ ಅಂತ ಅಡ್ವೊಕೇಟು. ವಿಚಾರ ಇಷ್ಟೇ, ರಾಜ್ ಸ್ಟೀಲ್ ಫ್ಯಾಕ್ಟ್ರಿ ನಂಜನಗೂಡಲ್ಲಿರುವಂಥ ಪೇಪರ್ ಫ್ಯಾಕ್ಟ್ರಿ ಆದಂಥ ಇದರಲ್ಲಿ ಅಂದಾನೆ ಅಂತ ಒಂದು ಹುಡುಗ, ಒಂದು ಬ ಕಾರ್ಮಿಕ ಹದಿಮೂರು ವರ್ಷದಿಂದ ಅಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಅವನಿಗೆ ಯಾವುದೇ ಸೇಫ್ಟಿ ಮೆಜರ್ಮೆಂಟ್ಸು ಅಥವಾ ಸೇಫ್ಟಿ ಇರುವಂತಹ ಯಾವುದೇ ವಸ್ತುಗಳನ್ನು ಕೊಡದೇನೆ ಅಸುರಕ್ಷತೆ ಇರುವಂತಹ ಮಿಷಿನ್ ಅಡಿಯಲ್ಲಿ ಕೆಲಸ ಮಾಡಿಸ್ತಾ ಆತನ ಒಂದು ಕೈಯನ್ನು ಆ ಮಿಷಿನ್ಗೆ ಹೋಗುವಂತೆ ಮಾಡಿ ಅಲ್ಲಿ ಗಾಯಗೊಳಿಸಲಾಗಿದೆ. ಗಾಯಗೊಳಿಸಲಾಗಿದೆ ಅಂದರೆ ಒಂದು ಆ ಕೈಯನ್ನು ಪೂರ್ತ ಸ್ವಾಧೀನ ಹೋಗೋ ನಿಟ್ಟಿನಲ್ಲಿ ಒಂದು ಅಸುರಕ್ಷತಾ ಒಂದು ಮಿಷಿನ್ನ ಆಪರೇಟ್ ಮಾಡುವಂತೇಳಿ ಬಲವಂತ ಮಾಡಿರುವಂತಹ ರಾಜ್ ಸ್ಟೀಲ್ ಫ್ಯಾಕ್ಟ್ರಿಯ ಎಚ್ ಆರ್ ಮ್ಯಾನೇಜರ್ ಮತ್ತು ಮ್ಯಾನೇಜರ್ ಮತ್ತು ಸೂಪರ್ವೈಸರ್ಗಳು ಅವನ ಈ ಏನು ದುಡಿಯೋದಕ್ಕೆ ಕೈ ಇಲ್ಲದ ರೀತಿ ಕೆಲಸವನ್ನ ಮಾಡಿದ್ದಾರೆ. ಈ ವಿಚಾರವಾಗಿ ಆತ ಧ್ವನಿ ಎತ್ತದ ಎತ್ತಿದ ನಂತರ ಆತನಿಗೆ ಯಾವುದೇ ಸವಲತ್ತುಗಳನ್ನು ಕೊಡದೇನೆ ಕೆಲಸದಿಂದ ಹೊರಗೆ ಹಾಕಿ ಅವರನ್ನ ಅವಮಾನಕಾರಿಯಾಗಿ ನಡ್ಕೊಳ್ತಾರೆ. ಇದಾದ್ಮೇಲೆ ಅವರು ಪೊಲೀಸ್ನವ್ರ ಜೊತೆಗೆ ಕೇಸನ್ನ ಮಾಡಬೇಕು, ಪೊಲೀಸ್ನವ್ರ ಹತ್ರ ಹೋಗಿ ಅಂದಾಗ್ಲೂ ಕೂಡ ಅದಕ್ಕೆ ತಡೆ ಒಡ್ತಾರೆ. ಈ ಸಂದರ್ಭದಲ್ಲಿ ನನ್ನ ಆಫೀಸ್ಗೆ ಬಂದಂಥ ಅಂದಾನಿ ಅವರು ಇದನ್ನ ತೋಡ್ಕೊಳ್ತಾರೆ. ಈ ವಿಚಾರವಾಗಿ ಅವ್ರ ವಿರುದ್ಧ ಧ್ವನಿ ಎತ್ತಿ ಈಗ ನಾವು ಎಫ್ I ಆರ್ನ ದಾಖಲಿಸಲಾಗಿದೆ. ಯಾರು ಎಮ್ ಡಿ ಮತ್ತೆ ಅವ್ರನ್ನ ಸಿಬ್ಬಂದಿಯವ್ರ ಮೇಲೆ. ಈಗ ಮುಂದೆ ಆಗ್ಬೇಕಾಗಿರೋದೇನು, ಆತನಿಗೆ ಬೇಕಾದಂತಹ ಸರ್ಕಾರಿ ಸವಲತ್ತುಗಳು ಇ ಎಸ್ ಐ ಮುಖಾಂತರ ಬರ.
ಇತ್ತ ಬೆಂಗಳೂರಿನಲ್ಲಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರಕ್ಕೆ ಸಂಬಂಧಿಸಿದಂತೆ ಕಾಂಗ್ರೆಸ್ನ ಮೊದಲ ವಿಕೆಟ್ ಪತನವಾಗಿದೆ ಅಂತ ಹೇಳ್ಬೋದು. ವಿಧಾನ ಪರಿಷತ್ ವಿಪಕ್ಷ ಮುಖ್ಯ ಸಚೇತಕ ಎನ್ ರವಿಕುಮಾರ್ ಹೇಳಿಕೆಯನ್ನ ನೀಡಿರುವಂತದ್ದು. ಈ ಬಗ್ಗೆ ಮಾತನಾಡಿದಂತ ಅವರು ನೂರ ಎಂಬತ್ತೇಳು ಕೋಟಿ ಹಣವನ್ನ ವಾಲ್ಮೀಕಿ ನಿಗಮದಿಂದ ದಲಿತರ ಅಭಿವೃದ್ಧಿಗೆ ತಡೆಗಟ್ಟಿದ್ದಂತಹ ತೆಗೆದಿದ್ದಂತಹ ಹಣವಿತ್ತು. ಇನ್ನನ್ನ ಇದನ್ನ ಚುನಾವಣೆಗೆ ಬಳಸಿರೋದು ಸಾಬೀತಾಗಿದೆ. ನಾಗೇಂದ್ರ ರಾಜೀನಾಮೆಯಿಂದ ಒಬ್ಬ ಪ್ರಾಮಾಣಿಕ ಅಧಿಕಾರಿಯ ಹೋರಾಟಕ್ಕೆ ಸಂದ ಜಯವಾಗಿದೆ ಅಂತ ಹೇಳಿದ್ರು.
ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಏನೋ ಒಂದು ಬ್ರಹ್ಮಾಂಡ ಭ್ರಷ್ಟಾಚಾರ ಆಗಿದೆ. ನೂರ ಎಂಬತ್ತೇಳು ಕೋಟಿ ಹಣವನ್ನ, ಸರ್ಕಾರದ ಹಣವನ್ನ, ಅದರಲ್ಲೂ ವಾಲ್ಮೀಕಿ ಅಭಿವೃದ್ಧಿ ನಿಗಮದಿಂದ ದಲಿತರ ಅಭಿವೃದ್ಧಿಗೋಸ್ಕರವಾಗಿ ತೆಗೆದಿಟ್ಟಿರ್ತಕ್ಕಂಥ ಹಣವನ್ನ ಚುನಾವಣೆಗೆ ಬಳಸಿರ್ತಕ್ಕಂಥದ್ದು ಈಗ ಸಾಬೀತಾಯ್ತು.
ನಾವ್ ಹೇಳ್ತಾ ಇದ್ವಿ, ನಾಗೇಂದ್ರ ಅವರು ನೈತಿಕ ಹೊಣೆ ಹೊತ್ತು ರಾಜೀನಾಮೆಯನ್ನು ಕೊಡಬೇಕು ಅಂತ ಹೇಳಿ ನಾವು ಬಳ್ಳಾರಿನಲ್ಲಿ ಅವತ್ತು ಒಂದು ಮೂರ್ ಸಾವಿರ ಜನ ಸೇರಿಸಿ ನಾವು ಬಹಳ ದೊಡ್ಡ ಪ್ರತಿಭಟನೆಯನ್ನು ಮಾಡಿದ್ವಿ. ಬೆಂಗಳೂರಲ್ಲಿ ಪ್ರತಿಭಟನೆ ಮಾಡಿದ್ವಿ, ಶಿವಮೊಗ್ಗದಲ್ಲಿ ಪ್ರತಿಭಟನೆ ಮಾಡಿದ್ವಿ. ಯಾಕೆ ಅಂತ ಹೇಳಿದ್ರೆ ಚಂದ್ರಶೇಖರ್ ಅಂತಕ್ಕಂಥ ಒಬ್ಬ ಪ್ರಾಮಾಣಿಕ ಅಧಿಕಾರಿ ಆತ್ಮಹತ್ಯೆ ಮಾಡಿಕೊಂಡ್ರು, ಈ ಡಿಪಾರ್ಟ್ಮೆಂಟ್ ಅಲ್ಲಿ ಭ್ರಷ್ಟಾಚಾರ ಆಗಿದೆ ಅಂತೇಳಿ. ಮುಖ್ಯಮಂತ್ರಿಗಳು ಈ ಕಡೆ ಗಮನ ಕೊಡ್ತಾ ಇಲ್ಲ, ಸಚಿವರು ಗಮನ ಕೊಡ್ತಾ ಇಲ್ಲ ಅಂತ ಹೇಳಿ. ಆ ಹಿನ್ನೆಲೆಯಲ್ಲಿ ನೈತಿಕ ಹೊಣೆ ಹೊತ್ತು ನಾಗೇಂದ್ರ ಅವರು ರಾಜೀನಾಮೆ ಕೊಟ್ಟಿದ್ದಕ್ಕೆ ಇದು ಭಾರತೀಯ ಜನತಾ ಪಾರ್ಟಿಯ ಹೋರಾಟಕ್ಕೆ ಸಿಕ್ಕಿರ್ತಕ್ಕಂಥ ಜಯ. ಎರಡನೇದಾಗಿ ನಾನು ಹೇಳೋದಕ್ಕೆ ಬಯಸ್ತೇನೆ, ಒಬ್ಬ ಪ್ರಾಮಾಣಿಕ ಅಧಿಕಾರಿ ಸಾವಿಗೆ ಈ ಸರ್ಕಾರ ಕಾರಣ ಆಗಿದೆ. ನೂರ ಎಂಬತ್ತೇಳು ಕೋಟಿ ರೂಪಾಯಿ ದಲಿತರ ಹಣವನ್ನ, ದಲಿತರ ಅಭಿವೃದ್ಧಿಗೋಸ್ಕರವಾಗಿಟ್ಟಿರ್ತಕ್ಕಂಥ ಹಣವನ್ನ ನೀವು
ಡಿ ದೇವರಾಜ ಅರಸು ಅವರ ಪುಣ್ಯ ಸ್ಮರಣೆ ಹಿನ್ನೆಲೆ ವಿಧಾನಸೌಧದಲ್ಲಿ ದೇವರಾಜ ಅರಸು ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಲಾಯಿತು. ಈ ವೇಳೆ ಮಾಧ್ಯಮದವರೊಂದಿಗೆ ಮಾತನಾಡಿದಂತಹ ಸಿಎಂ ಸಿದ್ದರಾಮಯ್ಯ, ಸಚಿವ ನಾಗೇಂದ್ರ ರಾಜೀನಾಮೆ ನೀಡುವ ಬಗ್ಗೆ ಅವರನ್ನ ಕರೆದು ಮಾತನಾಡಲಾಗಿದೆ, ತನಿಖೆಯ ವರದಿ ಬಂದ ಬಳಿಕ ಮುಂದಿನ ಕ್ರಮಕ್ಕೆ ಕೈಗೊಳ್ತೇವೆ ಅಂತ ಹೇಳಿದ್ರು.
ಮಣಿ ಕ್ಯಾಮ್ರಾ sir side ಬನ್ನಿ sir.
Sir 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 sir
Sir ಆಮೇಲೆ ಹಾಕಿ ಸರ್.
ಮುಖ ಕಾಣಲ್ಲ ಸರ್.
ಮಣಿ
ಸರ್ ಸರ್ ಸಿಎಂ ಸರ್ ಹೂವು ಹಾಕ್ಬಿಡಿ ಸರ್.
ಮಣಿ ಮಣಿ ಕ್ಯಾಮ್ರಾ ಮಣಿ ಸರಿ ಕ್ಯಾಮ್ರಾ ಹೊಡ್ದ್ಯಾ?
ಚಾಲಕನೊಬ್ಬ ಕುಡಿದ ಅಮಲಿನಲ್ಲಿ ಕಾರು ಚಲಾಯಿಸಿ ಅಪಘಾತ ಮಾಡಿದ್ದಲ್ಲದೆ ಕಾರು ಸಮೇತ ಎಸ್ಕೇಪ್ ಆಗುವ ಭರದಲ್ಲಿ ಮತ್ತೆರಡು ಬೈಕ್ಗಳಿಗೆ ಗುದ್ದಿರುವ ಘಟನೆ ಹೊಸಕೋಟೆಯ ಚಿಂತಾಮಣಿ ರಾಜ್ಯ ಹೆದ್ದಾರಿಯ ಮದೀನಾ ಹೋಟೆಲ್ ಬಳಿ ನಡೆದಿರುವಂತದ್ದು. ಕಣ್ಣೂರಹಳ್ಳಿ ನಿವಾಸಿ ಜಗದೀಶ, ಮೂವತ್ತು ವರ್ಷದ ಜಗದೀಶ್ ಮತ್ತು ಶಿವಾಜಿನಗರದ ನಿವಾಸಿ ಮಹಮ್ಮದ್ ಫೈಜ್ ಹದಿನೆಂಟು ವರ್ಷದ ಮೃತ ದುರ್ದೈವಿಗಳಾಗಿದ್ದು, ಗಾಯಾಳುಗಳಿಗೆ ಹೊಸಕೋಟೆಯ ಸಿಲಿಕಾನ್ ಸಿಟಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಮೃತರ ಕುಟುಂಬಗಳಿಗೆ ನ್ಯಾಯ ಕೊಡಿಸುವಂತೆ ಸಾರ್ವಜನಿಕರು ಒತ್ತಾಯಿಸಿದ್ದು, ಹೊಸಕೋಟೆಯ ಶವಾಗಾರದ ಬಳಿ ಮೃತರ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿತ್ತು.
ಕಾಲೆಕ್ಸಿದಾನೆ ಪ್ರಗತಿ ರಾವ್ ಅಂತ ದೊಡ್ಡವನು ಕುಡ್ದು ಈ ತರ ಮಾಡಿದಾನೆ. ಅವನು ಈಗ ದೊಡ್ಡದಲ್ಲೇ ಇದ್ದಾನೆ. ಗಾಂಜಾ ಗಾಂಜಾ ಎಲ್ಲ ಕಾಲಲ್ಲಿದೆ, ದೊಡ್ಡದಲ್ಲೇ ಇದ್ದಾನೆ ಈಗ. ಆದ್ರೂ ಕೂಡ ಪೊಲೀಸರು ಹಂಗ ಪ್ರೊಟೆಕ್ಷನ್ ಕೊಡ್ತಾ ಇದ್ದಾರೆ. ಅಲ್ಲಿ ಮನೆ ಹತ್ರ ನಾಲ್ಕು ಜನ ಪೊಲೀಸರು ಅವ್ರು ಇದ್ದಾರೆ. ಈಗ್ಲೂ ಸ್ಪಾಟ್ ಅಲ್ಲಿ ನಾವು ನೋಡ್ಕೊಂಡ್ ಬಂದಿದ್ದೀವಿ, ಅವನು ಮನೇಲೇ ಇದ್ದಾನೆ. ಆದ್ರೂ ಕೂಡ ನಮ್ಮ ಜಗದಿ.
ಪಚ್ಚಡಿ ಆಗಿತ್ತು. ಪಚ್ಚಡಿ ಆದಾಗ ಮತ್ತೆ ಆಮೇಲೆ ಹಾಸ್ಪಿಟಲ್ ಇದ್ದಾರೆ ನೋಡ್ರಿ ಅಂತಂದಾಗ ಇಲ್ಲಿ ಬಂದಾಗ ನಮ್ಮ.
ಇದಾಗಿತ್ತು ಇವತ್ತಿನ ಲೋಕಲ್ ಫೋಕಸ್. ಮತ್ತಷ್ಟು ಲೋಕಲ್ ಹಾಗೂ ಹೈಪರ್ ಲೋಕಲ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ EDENS News. ನಿಮ್ಮೊಂದಿಗೆ ನಾವಿದ್ದೇವೆ.
ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ.